Davanagere ನಗರದ ಸೌಂದರ್ಯಕ್ಕೆ ಧಕ್ಕೆಯಾಗಿದ್ದ ಹೋರ್ಡಿಂಗ್ಸ್ಗಳನ್ನು ಮಹಾನಗರ ಪಾಲಿಕೆ ಸಿಬ್ಬಂದಿ ಶುಕ್ರವಾರ ಬೆಳ್ಳಂಬೆಳಗ್ಗೆ ತೆರವುಗೊಳಿಸಿದರು. 4 ತಂಡಗಳಲ್ಲಿ ಕಾರ್ಯಾಚರಣೆಗೆ ಇಳಿದ ಪಾಲಿಕೆ ಆಯುಕ್ತರು ಮತ್ತು ಸಿಬ್ಬಂದಿ ಅಧಿಕೃತ ಅನಧಿಕೃತ ಸೇರಿ ಎಲ್ಲಾ ಹೋರ್ಡಿಂಗ್ಸ್ಗಳನ್ನು ತೆರವುಗೊಳಿಸಿದರು. ಹಾಗಿದ್ರೆ ಎಲ್ಲ ಹೋರ್ಡಿಂಗ್ಸ್ಗಳನ್ನು ತೆರವುಗೊಳಿಸಲು ಕಾರಣ ಏನು ಅಂತೀರಾ? ಇಲ್ಲಿದೆ ನೋಡಿ. ಅಧಿಕೃತ ಅನಧಿಕೃತ ಹೋರ್ಡಿಂಗ್ಸ್ ತೆರವು, ಪಾಲಿಕೆ ಕ್ರಮಕ್ಕೆ ಹೋರ್ಡಿಂಗ್ ಸಂಘದ ಆಕ್ರೋಶ. ನಗರದಲ್ಲಿವೆ 40ಕ್ಕೂ ಹೆಚ್ಚು ಹೋರ್ಡಿಂಗ್ಸ್. Davanagere ನಗರವೊಂದರಲ್ಲೇ 40ಕ್ಕೂ ಹೆಚ್ಚು ಹೋರ್ಡಿಂಗ್ಸ್ಗಳಿದ್ದು, ಎಲ್ಲ ಹೋರ್ಡಿಂಗ್ಸ್ಗಳನ್ನು ತೆರವುಗೊಳಿಸಲು ಮಹಾನಗರ ಪಾಲಿಕೆ ಮುಂದಾಗಿದೆ. ಹೌದು, ನಗರದ ಸೌಂದರ್ಯಕ್ಕೆ ಧಕ್ಕೆಯಾಗಿದ್ದ ಹಾಗೂ ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ತೊಂದರೆಯಾಗಿದ್ದ ಎಲ್ಲ ಬೃಹತ್ ಹೋರ್ಡಿಂಗ್ಸ್ ತೆರವು ಕಾರ್ಯಾಚರಣೆಗೆ ಮಹಾನಗರ ಪಾಲಿಕೆ ಶುಕ್ರವಾರ ಬೆಳಗ್ಗೆ ಚಾಲನೆ ಕೊಟ್ಟಿದೆ. ಶಾಮನೂರು ರಸ್ತೆ, ಗುಂಡಿ ಸರ್ಕಲ್ ಸೇರಿದಂತೆ ನಗರದ ಪ್ರಮುಖ ವೃತ್ತ ಹಾಗೂ ರಸ್ತೆಗಳಲ್ಲಿದ್ದ ಎಲ್ಲ ಹೋರ್ಡಿಂಗ್ಸ್ ತೆರವುಗೊಳಿಸಲು ಪಾಲಿಕೆ ಕ್ರಮ ಕೈಗೊಂಡಿದೆ. ಒಟ್ಟು 4 ತಂಡಗಳನ್ನು ಮಾಡಿಕೊಂಡಿದ್ದು, 4 ದಿಕ್ಕುಗಳಿಂದಲೂ ಬೃಹತ್ ಹೋರ್ಡಿಂಗ್ಸ್ ತೆರವು ಮಾಡಲಾಗುತ್ತಿದೆ. ಪಾಲಿಕೆಯ ಈ ಕ್ರಮಕ್ಕೆ ಅಧಿಕೃತ ಹೋರ್ಡಿಂಗ್ ಸಂಘದ ಪದಾಧಿಕಾರಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
Davanagere ಇರ್ತಕ್ಕಂಥ ಅನಧಿಕೃತ ಬೋರ್ಡ್ಗಳನ್ನು ತೆಗಿತೀವಿ, ಪಾದಚಾರಿಗಳು ತೊಂದರೆ ಆದಂತಹ ಬೋರ್ಡ್ಗಳನ್ನು ತೆಗಿತೀವಿ ಅನ್ನೋ ಮಾತನ್ನು ನಿನ್ನೆ ಕಾರ್ಪೊರೇಷನ್ ಇದರಲ್ಲಿ ಮಾಡಿದಾಗ, ಅದಕ್ಕಿಂತ ಮುಂಚಿತವಾಗಿ ಇದರ ಬಗ್ಗೆ ಕೆಲವು ಅರ್ಜಿಗಳು DC ಅವ್ರಿಗೆ ಹೋದಾಗ ಅವರು ಆಯುಕ್ತರಿಗೆ ಒಂದು ಸೂಚನೆಯನ್ನು ನೀಡಿ 15 ದಿನದೊಳಗೆ ಅನಧಿಕೃತವಾಗಿರ್ತಕ್ಕಂಥ ಹಾಗೂ ಪಾದಚಾರಿ ತೊಂದರೆ ಆಗಿರ್ತಕ್ಕಂಥ ನಾಮಫಲಕಗಳನ್ನ, ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳನ್ನ ತೆಗೀರಿ ಅನ್ನೋ ಒಂದು ಆದೇಶದ ಮೇಲೆ ನಾವು ತೆಗಿತಿದ್ದೀವಿ ಅನ್ನೋ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ನಾನು ಅವರಲ್ಲಿ ಇವತ್ತು ರಿಕ್ವೆಸ್ಟ್ ಮಾಡ್ಕೊತಿದ್ದೇನೆ. ಇದು 2017ನೇ ಇಸ್ವಿಯಲ್ಲಿ ಆದೇಶ ಆಗಿರೋದು ನಮ್ಮ ಸಂಘದ್ದಿದು.
ನಗರದಲ್ಲಿ 18 ಹೋರ್ಡಿಂಗ್ಸ್ಗಳನ್ನು ಅಧಿಕೃತವಾಗಿ ಪಾಲಿಕೆಗೆ ಹಣ ಕಟ್ಟಿ ಅಳವಡಿಸಿದ್ದೇವೆ. 2017ರಲ್ಲಿ ಪಾಲಿಕೆ ಅನುಮತಿ ಪಡೆದು ಗುಂಡಿ ಸರ್ಕಲ್ನಲ್ಲಿ 2 ಹೋರ್ಡಿಂಗ್ಸ್ ಹಾಕಿದ್ದೆವು. ಪ್ರತಿ ವರ್ಷ ರಿನಿವಲ್ ಕೂಡ ಮಾಡಿಸುತ್ತಿದ್ದೇವೆ. ಆದರೆ ಪಾಲಿಕೆಯ ಇಬ್ಬರು congress ಕಾರ್ಪೊರೇಟರ್ಗಳು ನಗರದಲ್ಲಿ 20ಕ್ಕೂ ಹೆಚ್ಚು ಕಡೆ ಅನಧಿಕೃತವಾಗಿ ಹೋರ್ಡಿಂಗ್ಸ್ ಹಾಕಿಕೊಂಡಿದ್ದಾರೆ. ಅವರ ವಿರುದ್ಧ ಕ್ರಮ ಕೈಗೊಳ್ಳುವುದು ಬಿಟ್ಟು ನಮ್ಮ ಹೊಟ್ಟೆ ಮೇಲೆ ಹೊಡೆಯುತ್ತಿದ್ದಾರೆಂದು ಸಂಘದ ಅಧ್ಯಕ್ಷರು ಆರೋಪಿಸಿದ್ದಾರೆ.
ಕಾರ್ಪೊರೇಷನಲ್ಲಿ ಕೆಲವೇ ವ್ಯಕ್ತಿಗಳು, ಇಬ್ಬರೇ ವ್ಯಕ್ತಿಗಳು ಇವತ್ತಿನ ದಿನ ಇಡೀ ಊರು ತುಂಬ ಅಧಿಕಾರ ಕೈಯಾಗಿದೆ ಅಂತ ದುರ್ಬುದ್ಧಿಯಿಂದನೋ ಅಥವಾ ದುರಹಂಕಾರದಿಂದನೋ ಇನ್ನೊಂದೋ ಗೊತ್ತಿಲ್ಲ, ಅವ್ರು ಇವತ್ತಿನ ದಿನ ಅನಧಿಕೃತವಾಗಿ ಇಡೀ ಊರಿನಲ್ಲಿ 20ಕ್ಕೂ ಹೆಚ್ಚಾಗಿ ಇವತ್ತು ನಾಮಫಲಕ ಹಾಕಿದ್ದಾರೆ. ಈ ವಿಚಾರವಾಗಿ ನಿನ್ನೆ ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಇತರೆ ಸದಸ್ಯರು ಅವರು ವಿರೋಧವನ್ನು ವ್ಯಕ್ತಪಡಿಸಿದಾಗ, ನೀವು ಈ ರೀತಿ ಮಾಡಿರೋ ತಪ್ಪು, ಇದು ಅನಧಿಕೃತವಾಗಿ ನೀವು ಹಾಕಿರೋದು ಅಂತ ಅವ್ರಿಗೆ ಹೇಳಿದಾಗ ಅವ್ರು ಯಾವ ಉತ್ತರ ಕೊಟ್ಟಿದ್ದಾರೋ ಪತ್ರಕರ್ತ ಅಲ್ಲಿದ್ದಂಥವ್ರಿಗೆ ಗೊತ್ತಿರುತ್ತೆ.
ನಗರದ ಎಲ್ಲಾ ಕಡೆ ಬೃಹತ್ ಗಾತ್ರದ ಹೋರ್ಡಿಂಗ್ಸ್ ತೆರವುಗೊಳಿಸುತ್ತಿರುವುದು ಒಳ್ಳೆಯ ವಿಚಾರ. ಹೋರ್ಡಿಂಗ್ಸ್ ಅಂಡ್ ಬ್ಯಾನರ್ಗಳಿಂದ ನಗರದ ಸೌಂದರ್ಯ ಸಂಪೂರ್ಣ ಹಾಳಾಗಿತ್ತು. ಅಲ್ಲದೆ ಪಾದಚಾರಿಗಳು, ವಾಹನ ಸವಾರರಿಗೆ ತೊಂದರೆಯಾಗುತ್ತಿತ್ತು. ಹೇಗಿದ್ರೂ ಎಲ್ಲ ಹೋರ್ಡಿಂಗ್ಸ್ ತೆರವುಗೊಳಿಸಿದ್ದೀರಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಹೋರ್ಡಿಂಗ್ಸ್ ಅಳವಡಿಕೆಗೆ ಅವಕಾಶ ಮಾಡಿಕೊಡಬಾರದೆಂದು ಪ್ರಜ್ಞಾವಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಮಾಡ್ತಾ ಇರೋದು ಇವತ್ತು ಕೆಲಸ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದೆ. ತುಂಬ ಫುಟ್ಪಾತ್ ಜಾಗಗಳಲ್ಲಿ ಸಹ ಅನಧಿಕೃತವಾಗಿ ಹೋಲ್ಡಿಂಗ್ಸ್ನೆಲ್ಲ ಹಾಕಿದ್ರು. ಹಾಗಾಗಿ ಆ ಸಾರ್ವಜನಿಕರು ಆ ಬೋರ್ಡ್ ನೋಡ್ಕೊಂತ ಅಪಘಾತಗಳಾಗಿರೋ ಸಂಭವನೂ ಹೆಚ್ಚಾಗಿದೆ. ಹಾಗೂ ಇವತ್ತು ಸ್ಮಾರ್ಟ್ ಸಿಟಿ ಅಂತ ಹೇಳಿ davanagere ಹೆಸರಾಂತ ಸಿಟಿ ಆಗ್ತಿದೆ. ಇಂಥ ಒಂದು ಸಂದರ್ಭದಲ್ಲಿ ಈ ರೀತಿ ಅನಧಿಕೃತ ಬೋರ್ಡ್ಗಳನ್ನ ಇವತ್ತು ತೆರವು ಮಾಡ್ತಾ ಇರ್ತಕ್ಕಂಥ ಕೆಲಸ ನಾವು ಶ್ಲಾಘಿಸ್ತೀವಿ. ಸಾರ್ವಜನಿಕರ ಪರವಾಗಿ ನಾವು ಇವತ್ತು ಮಹಾನಗರ ಪಾಲಿಕೆಗೆ ಧನ್ಯವಾದ ಸಲ್ಲಿಸೋಕ್ಕೆ ಇಚ್ಛೆ ಪಡ್ತೇನೆ.
ಈಗ ಮಾಡ್ತಿರುವ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಈ ಅನಧಿಕೃತವಾಗಿರುವ ಪ್ಲೆಸ್ಗಳನ್ನು ತೆರವು ಮಾಡ್ತಿದ್ದಾರೆ. ಉದಾಹರಣೆ ಅಂದರೆ, ಈಗ ಅದೇ ಪರ್ಮಿಷನ್ ಇಲ್ದಂಗೆ ತೊಡೋಂಥ ಈ ಎದುರಿಗೆ ನಮ್ಮ ಎದುರಿಗೆ ಒಂದು ಬೋರ್ಡ್ ಬೆಳೆಸಿದ್ರು. ಎಲ್ಲಂದರೆ ಬೈಪಾಸಿಗೆ ಟರ್ನ್ ಆಗ್ತಿದ್ದಂಗೆ ಒಂದು ಇದೆ, ಅದು ಅನಧಿಕೃತ. ಇದುವರೆಗೂ ಪಾಲಿಕೆ ದುಡ್ಡು ಕಟ್ಟಲಿಲ್ಲಂಗೆ ಅವ್ರ ಕಡೆ ಕಮಿಷನ್ ತೊಗೊತಾನೆ ಮಾಡ್ಕೊಂಬಾರ. ಅಂಥವುಗಳನ್ನು ಮಾಡ್ತಿರೋದಕ್ಕೆ ನಮ್ಮ ಹೃದಯಪೂರ್ವಕ ಸ್ವಾಗತ ಅಂತ ಹೇಳ್ತೇನೆ. ಹಾಗೆ ಈಗ ಗುಂಡಿ ಸರ್ಕಲ್ ಒಳಗಡೆಗೆ ನಮ್ಮ JP Jayaprakash Narayan ಅವರ ಮೂರ್ತಿ ಐತಿ. ಆ ಸುತ್ತಲಕ್ಕೂ ಇರೋದ್ರಿಂದ, ಗುಂಡಿ ಸರ್ಕಲ್ ಇರೋದ್ರಿಂದ ಅಲ್ಲಿ ಏನು ಕಾಣ್ತಿದ್ದಿಲ್ಲ ಒಳಗಡೆ ಅವ್ರದ್ದು. ಈಗ ಒಂದು ಪೂರ್ತಿ ತೆಗೆದ್ರಿಂದ ಏನಾಗತ್ತೆ, ಒಬ್ಬ ರಾಷ್ಟ್ರೀಯ ನಾಯಕ ಜಯಪ್ರಕಾಶ್ ನಾರಾಯಣ ಅವರ ಮೂರ್ತಿ ಮತ್ತೆ ಸಾರ್ವಜನಿಕರಿಗೆ ಕಾಣಂಗಾಗಿದೆ. ಅದಕ್ಕೂ ನಮ್ಮ ಹೃದಯಪೂರ್ವಕ ಅವರಿಗೆ ಸ್ವಾಗತ ಕೊಡುತ್ತಾ, ಈಕ್ಕಿಂತ ಕೆಲಸಗಳನ್ನು ಯಾವುದೇ ಅಡೆತಡೆಯಿಂದ ಮಾಡೋದ್ರಿಂದ ನಾವು ಜಿಲ್ಲಾಧಿಕಾರಿಗೆ ಹಾಗೂ ಮಹಾನಗರ ಪಾಲಿಕೆ ಕಮಿಷನರ್ಗೂ ಹೃದಯಪೂರ್ವಕ ಧನ್ಯವಾದವನ್ನು ತಿಳಿಸುತ್ತೇವೆ.
davanagere ಮಹಾನಗರ ಪಾಲಿಕೆ ಏನು ಈಗ ಕೈಗೊಂಡಿರ್ತಕ್ಕಂಥ ಅದ್ಭುತವಾದ ಕಾರ್ಯವನ್ನು ನಾವು ತುಂಬ ಶ್ಲಾಘಿಸ್ತೇವೆ. ಯಾಕಂದರೆ ಇವತ್ತು ಬ್ಯಾನರ್ಗಳು, ಬಂಟಿಂಗ್ಸ್ಗಳಿಂದ ಇವತ್ತು ಕರುಗಳಲ್ಲಿ ತಿರುಗಬೇಕಾದ್ರೆ ಎಡ ತಿರುವು ಅಥವಾ ಬಲ ತಿರುವು ಮಾಡ್ಬೇಕಾದ್ರೆ ಬ್ಯಾನರ್ ನೋಡ್ಕೊಳ್ತಾ ಎಷ್ಟೋ ಜನ ಆಕ್ಸಿಡೆಂಟ್ ಆಗಿ ತಮ್ಮ ಪ್ರಾಣಗಳನ್ನು ಕಳ್ಕೊಂಡ್ರೆ ನಾವು ನೋಡ್ಬೋದು. ಅದೇ ರೀತಿಯಾಗಿ ಏನು ನಮ್ಮ ಈ ಆಯುಕ್ತರು ಏನು ಈ ಒಂದು ಕ್ರಮವನ್ನು ಕೈಗೊಂಡಿದ್ದಾರಲ್ಲ, ಈ ಒಂದು ಬ್ಯಾನರ್ಗಳನ್ನು ತೆರವುಗೊಳಿಸೋದ್ರ ಮುಖಾಂತರ ಇವತ್ತು ಸ್ಮಾರ್ಟ್ ಸಿಟಿನ ಇನ್ನೂ ಸ್ಮಾರ್ಟಾಗಿ ಕಾಣೋ ರೀತಿಯಾಗಿ ಮಾಡ್ಬೋದು. ಆಮೇಲೆ ಅದೇ ರೀತಿಯಾಗಿ ಈ ಬ್ಯಾನರ್ಗಳು ಹಾಕೋದ್ರಿಂದ ಇವತ್ತು ಎಷ್ಟು ಸಮಸ್ಯೆ ಇದೆ ಅಂತ ಅಂದ್ಬಿಟ್ರೆ ಜನ ಬರೀ ಬ್ಯಾನರ್ ಕಡೆ ಗಮನ ಕೊಡ್ತಾಯಿದ್ರೆ ಹೊರತು ರಸ್ತೆ ಕಡೆಗೂ ಕೊಡ್ತಾ ಇಲ್ಲ. ಅಂಥ ಪರಿಸ್ಥಿತಿಗಳನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಏನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಬ್ಯಾನರು, ಬಂಟಿಂಗ್ಸ್ಗಳಿಗೆ ಅವಕಾಶ ಕೊಡದೆ ಅವುಗಳನ್ನು ನಿಯಂತ್ರಿಸೋದ್ರ ಮುಖಾಂತರ ಸಿಟಿ ಸೌಂದರ್ಯವನ್ನು ಹೆಚ್ಚಾಗಿ ರೀತಿಯಾಗಿ ಕಾಣೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಾವು ಮಹಾನಗರ ಪಾಲಿಕೆಯವರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಒಟ್ಟಾರೆ ನಗರದಲ್ಲಿ ಹೋರ್ಡಿಂಗ್ಸ್ ತೆರವುಗೊಳಿಸಿರುವುದು ರಾಜಕೀಯ ತಿರುವು ಪಡೆದುಕೊಂಡಿದೆ. ಕಂಡ ಕಂಡಲ್ಲಿ ಹೋರ್ಡಿಂಗ್ಸ್ ಹಾಕಬಾರದು ಅನ್ನೋ ಸುಪ್ರೀಂ ಕೋರ್ಟ್ ಆದೇಶ ಇದ್ರೂ ಇಷ್ಟು ದಿನ ಅನಧಿಕೃತವಾಗಿ ಹೋರ್ಡಿಂಗ್ಸ್ ಹಾಕಲಾಗಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಹೋರ್ಡಿಂಗ್ಸ್ ಮಾಯ ಆಗ್ತಾವಾ ಅಥವಾ ಮತ್ತೆ ಹಾವಳಿ ಮಾಡ್ತಾವಾ ಕಾದು ನೋಡಬೇಕಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಹನುಮಂತರಾವ್, one Kannada news, Davanagere.